ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ನಮ್ಮ ಸ್ನೇಹಿತರಾದ ಸುರೇಶ್ ಅವರ ತೋಟಕ್ಕೆ ಬಂದೀವಿ. ಈ ತೋಟದಾಗ ಏನೇನು ವಿಶೇಷ ಅಂತ ನೋಡ್ಕೊಳ್ಳೋಣಂತ. ಫಸ್ಟ್ ಒಂದು 10 ನಿಮಿಷ ಆಯ್ತು ಎಂಟ್ರಿ ಆಗಿ ಬರ್ತಲೇ ನಮ್ಮ ಕರೆಂಟ್ ರಾಯ ಕೈ ಕೊಟ್ಟ. ನೋಡೋಣ ಕರೆಂಟ್ ಯಾವ ಬರ್ತಾವಂತ ಸ್ವಲ್ಪ ವೇಟ್ ಮಾಡ್ಕೊಂತ ನಾಗ ಹೊರಟಿದ್ವಿ ಮುಂದೆ. ಇವ್ರು ಇಲ್ಲಿಗ ಡ್ರೈವ್ ಮಾಡಕತ್ತಾರ ನೋಡೋದಕ್ಕೆ ಈಗ ರೈತನ ಮಕ್ಕಳು ಅವ್ರದ್ದು ಇನ್ನೊಂದು ಆಕಾರನ ತೋರಿಸ್ತೇನಂತ. ಬಟ್ ಈಗ ನೋಡೋಣ ಅವ್ರು ಏನೇನು ಮಾಡ್ತಾರ. ನಮಗೊಂದು ಹೊಸದು ಭಾಳ ಒಂದು 5 ವರ್ಷ ಆಗಿತ್ತು ನಾನು ತೋಟ ಕಡೆ ಹೋಗ್ದೇನೆ. ಅದು ಸ್ಪೆಷಲಿ ಇಲ್ಲಿ ಈ ಕಡೆಗೆ ಹಾವೇರಿ ಕಡೆ ಬಂದಮೇಲೆ ನೋಡೋಣಂತ. ಈಗ ಇಲ್ಲಿ ನಮಗೆ ನಮ್ಮ ಕಡೆ ಎಲ್ಲ ತೋಟದ ಮನೆ ಮತ್ತು ಇಂಜನ್ ಮನೆನೂ ಅಂತೀವಿ. ನೋಡೋಣಂತ ಬರ್ರಿ. ಆಗ ನೋಡ್ರಿ, ಏನೋ ರೈತರು ಎಲ್ಲ ಏನೋ ಮಾಡಾಕತ್ತಾರ. ಏನ್ರಿ ಸುರೇಶ್ ಅವರೇ, ಒಂದು ತೋಟ ಕರ್ಕೊಂಬಂದಿರಿ, ಹೇಳ್ರಿ ಮತ್ತೆ ಎಲ್ಲಿ ಬರ್ತೀನಿ ತೋಟ?
ನಮ್ಮ ಹುಲಿನ ತೋರಿಸ್ರಿ.
ಯೋ, ನಮ್ಮ ಜೊತೆಗೆ ಇಲ್ಲಿ ನೋಡಿ ಇನ್ನೊಂದು ಹುಲಿ ಐತೆ ನೋಡಿ. ನನ್ ನಾ ಕರೆದ್ರೆ ಬರ್ತಾ ಇಲ್ಲ ಅದು, ಅವ್ರು ಕರೆದೇ ಇದ್ರು ಅವ್ರ ಹತ್ರ ಹೋಗ್ತಾ ಇದೆ. ಸೊ ಅದಕ್ಕೆ ಇರ್ ನೋಡ್ರಿ, ಯಾಕಂದ್ರೆ ಸಂಪರ್ಕ ಇರುತ್ತಲ್ಲ, ಅದು ಬಹಳ ಮುಖ್ಯ. ಏನ್ರಿ ಏನ್ ಮಾಡಾಕತ್ತೀರಿ ಸಾವ್ರ?
ಕೊಡ್ಲಿ ಮೈಸಕ್ ಹೊಂಟವ್ರಿ.
ನೋಡ್ರಿ ನಮ್ಗೆ ಉಪ್ಪ ಕೊಡ್ಲಿ ನೋಡ್ರಿ, ಇಲ್ಲಿ ಕೊಟ್ಲಿ ಮಸಾಕತ್ತಾರ. ಪರಶುರಾಮನ ಕೊಡ್ಲಿ ಶಾರ್ಪ್ ಮಾಡಿದಾರೆ. ಎದಕ್ಕೆ ಇದು ಈಗ ಏನ್ ಕಡ್ಯಾಕ್ ಹೊಟ್ಟಿರಿ?
ಗಿಡ ಕಡಿತೀವಿ.
ಗಿಡ ಕಡ್ಯಾಕ್ ಹೊಟ್ಟಿರಿ?
ತೊಗಸಿ ಗಿಡ ಕಡಿತೀವಿ.
ತೊಗಸಿ ಗಿಡ, ತೊಗಸಿ ಗಿಡ ಕಡ್ಯಾಕ್ ಹೊಂಟಿರಿ.
ತೊಗಸಿ ಗಿಡ.
ನೋಡ್ರಿ, ತೊಗಸಿ ಗಿಡ ಕಡ್ಯಾಕ ಕೊಡ್ಲಿ ತೊಗೊಂಡ್ ಹೊಂಟಾರ. ಕರ್ಬೇಡ್ರಿ, ಬಿಸಿಲು ಐತಿ, ತಂಪತ್ನಾಗ ಕಡಿಬೇಕಿಲ್ರಿ.
ಕಡಿನಲ್ರಿ ಆಗಲೇ ಮತ್ತೆ.
ಹಾ, ಬಿಸಿಲಿದ್ರೇನೆ ಏನೈತೆ ಕೆಲಸ ಮಾಡ್ದ ಮಾಡೋದು ಮಾಡ್ದ.
ಮಾಡಲ್ಲ ರೀ ಕೆಲಸನ.
ನೋಡ್ರಿ ರೈತನ ಮನ ಇದು. ಈಗ ನೋಡೋಣ ಒಳಗೆ ಹೋಗೋಣಂತ, ಹೆಂಗೆಲ್ಲ ಐತಿ ಜೀವನ ನಮ್ಮ ಸುರೇಶ್ ಅವ್ರದ್ದು. ಅದ ಇದು ಅವರ ಇಂಜಿನ್ ಮನೆ ಅಂತ ಹೇಳಿ ನಾವು ಹೇಳ್ತೀವಿ, ತೋಟದ ಮನೆ ಅಂತ. ಸೊ ನಮ್ಮ ಶ್ವಾನರಾಯ ಆರಾಮ ಇಲ್ಲ ತೋಟದಾಗೆಲ್ಲ ಎಂಜಾಯ್ ಮಾಡ್ಕೊಂಡು ರಾತ್ರಿ ಇವರೇ ಸ್ವಲ್ಪ ಕಾವಲು ಕೆಲಸ ಜಾಸ್ತಿ ಮಾಡೋದು. ನೋಡ್ರಿ, ಇದು ಇಲ್ಲಿ ನಾನು ನಿಮಗೆ ಕ್ಯಾಮ್ರಾನ ಉಲ್ಟಾ ಮಾಡಿ ತೋರಿಸ್ತೇನೆ ಕೂಡ. ಸೊ ಇಂಜನ್ ಮನೆ, ಇಲ್ಲಿ ಬೋರ್ವೆಲ್ಲು, ಇಲ್ಲಿ ಕಬ್ಬಲ್ಲ ಏನಿದು ಅಡಿಕೆ ಮತ್ತೆ ಬಾಳೆ ನೋಡಿ, ಸಣ್ಣ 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 ಬಾಳೆ ಇದೆ.
ಅಡಿಕೆ, ಬಾವಿ.
ಇದ್ರ ಮಧ್ಯದಲ್ಲಿ ಇಲ್ಲಿ ಏನೇನು ಬೆಳೀತಾರೆ ಇವತ್ತು ಫುಲ್ ಸ್ವಲ್ಪ ತಿರ್ತೀನಿ ನಾನು ಇಲ್ಲೇ.
ಇದ್ರ ಮಧ್ಯದಲ್ಲಿ ಏನಾರು ಪೀಕ್ ಹಾಕ್ಬೋದು ನಡುವ.
ನಡು ಪೀಕ್ ಹಾಕ್ಬೋದ್ರಿ.
ಹಾಕಿಲ್ರಿ, ಹಾಕಿಲ್ರಿ.
ಹ್ಮ್ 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 ಈಗ ಮಳೆ ಆಗೈತಿ, ಮಣ್ಣೆಲ್ಲ ಫುಲ್ಲು ನೆಂದಿದೆ, ಹಸಿ ಹಸಿ ಇದೆ.
ಮಳೆ ಬಿತ್ತಂದ್ರೆ ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಸ್ವಲ್ಪ ತುಂಬ ನಾನೀಗ ಬಂದಿರೋದು ಹಾವೇರಿಯಿಂದ ಒಂದು 35 ಕಿಲೋಮೀಟರ್ ಹೆಚ್ಚು ಕಡಿಮೆ ಆಗುತ್ತೆ. ಭಾಳ ಇಂಟೀರಿಯರ್ ಏರಿಯಾ ಇದೆ ಇದು ತೋಟ. ಸೊ ಚೆನ್ನಾಗಿದೆ. ಸುಮ್ಮನೆ ನಿಮ್ಮ ಜೊತೆಗೆ ಇದೊಂದು ಸಣ್ಣ ಇರಲಿ ಅಂತ ಒಂದು ಬ್ಲಾಗ್ ಥರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ತಡ್ರಿ ಹಾಗಾದ್ರೆ ನೋಡ, ಆಮೇಲೆ ತೋಟಕ್ಕೆ ಒಳಗೆ ಹೋಗೋಣಂತ, ಒಳಗೆ ಹೋಗಿ ತೋರಿಸ್ತೇನಂತ ಇನ್ನೊಂದು ಸ್ವಲ್ಪ ವಿಶೇಷತೆಗಳನ್ನು. ತಡಿ ತಡ್ರಿ, ಸ್ವಲ್ಪ ವೇಟ್ ಮಾಡ್ಬಿಡಿ ಬಿಡ್ರಿ.
ನಾ ಇವಾಗ ಹೊರಗೆ ಹೊರಟೀವಿ. ಎಲ್ಲಪ್ಪ ಅಂದ್ರೆ ಬಾಳಿ ತೋಟದಾಗ. ನೋಡ್ಬೋದು ನೀವು. ಅಂದ್ರ ಕೈಯಾಗ ಒಂದು ದೊಡ್ಡ ಮಚ್ಚ ಹಿಡ್ಕೊಂಡು ಹಿಡ್ಕೊಂಡು ನುಗ್ಗಿಕಾಯಿ ಒಂದು ಹಿಡ್ಕೊಂಡಿವಿ. ಇವ್ರು ನೋಡಿದ್ರೆ ಹರ್ಯಾಡಿ ಹರ್ಯಾಡಿ ಏನಕ್ಕೆ ಕರೆ ಕೊಟ್ರು. ಓ, ಬಾಳೆಗೊನಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. <laughs> ಓ, ಬಾಳೆಗೊನಿ ಇದು. ನೋಡೋಣ ಬನ್ನಿ, ತೋರಿಸ್ತಾ ಹೋಗ್ತೀನಿ ನಿಮಗೆ ಇನ್ನೂ. ಏನಪ್ಪ ಅಂದರೆ ಈ ತೋಟದಲ್ಲೇ ಬಾಳೆ ಗಿಡ ಮತ್ತೆ.
ಇದಾಗಿತ್ರಿಪ್ಪ. ಇನ್ನೂ ನಾನು ಪೂರಾ ಈ ತೋಟದಾಗ ಏನೇನು ಬೆಳಿತಾರೆ, ಏನು ಮಾಡ್ತಾರೆ ಎಲ್ಲ ಹೇಳ್ಬೇಕಂತ ಮಾಡಿದೆ. ಆದ್ರೆ ಏನು ಮಾಡಿದ್ರಿಪ್ಪ, ಅವನು ಚಾರ್ಜ್ ಬೇರೆ ಖಾಲಿ ಆಯ್ತು. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಾವು ನೋಡ್ತಾ ಇರಿ, ಏನು ಅನಿಸ್ತಾನೆ ಹೇಳ್ರಿ, ಕಮೆಂಟ್ ಮಾಡಿರಿ.